ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ತೆ. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ಏನಪ್ಪ ಇಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ ಅಂತ ಅಂದರೆ, ಎಲ್ರಿಗೂ ಕೂಡ ಗೊತ್ತಾಗಿದೆ, ಈ ಒಂದು ಬೆಳಗಾವಿ ಅಧಿವೇಶನ ಎಲ್ರಿಗೂ ಕೂಡ ನಡೀತದೆ, ಇಲ್ಲಿ ನಡೀತಿತ್ತು. ಆ ಒಂದು ಬೆಳಗಾವಿ ಅಧಿವೇಶನದಲ್ಲಿ ಇತ್ತೀಚೆಗೆ ರೈತರ ಒಂದು ಸಾಲ ಮನ್ನಾ ಬಗ್ಗೆ ನಾವು ಏನಪ್ಪ ಮಾಡ್ತೇವೆ ಅಂತ ಅಂದರೆ, ಈ ಒಂದು ಬೆಳಗಾವಿ ಅಧಿವೇಶನದಲ್ಲಿ ಹೇಳ್ತೇವೆ ಅಂತ ಇಲ್ಲಿ ಹೇಳಿದರು. ಅದರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ಮಾಹಿತಿಗಳನ್ನು ತಿಳಿಸ್ಕೊಡ್ತಾ ಹೋಗ್ತೇನೆ. ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡ್ತಾ ಹೋಗಿ. ಅದಕ್ಕೂ ಮುಂಚೆ ಯಾರಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಮತ್ತು ಈ ಒಂದು ಚಾನಲ್ನ ಫಸ್ಟ್ ಟೈಮ್ ಯಾರಾದರೂ ಬಂದಿದ್ದರೆ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಯಾರ್ಯಾರು ವಿಡಿಯೋನ ಸಂಪೂರ್ಣವಾಗಿ ನೋಡ್ತಿದ್ದೀರಾ, ಪ್ಲೀಸ್ ಮತ್ತೆ ವಿಡಿಯೋಗೆ ಲೈಕ್ ಮಾಡಿ. ತುಂಬ ಜನ ಲೈಕ್ ಮಾಡ್ತಾ ಇಲ್ಲ, ಪ್ಲೀಸ್ ಎಲ್ಲರೂ ಕೂಡ ಲೈಕ್ ಮಾಡಿ. ಎಲ್ಲರಿಗೂ ಕೂಡ ಗೊತ್ತಾಗಲಿ, ಎಲ್ಲರಿಗೂ ಕೂಡ ಇಲ್ಲಿ ಈ ಒಂದು ವಿಡಿಯೋನ ಶೇರ್ ಮಾಡಲಿ. ಈ ಒಂದು ರೈತರ ಸಾಲ ಮನ್ನಾ ಇದಕ್ಕೆ ಸಂಬಂಧಪಟ್ಟಂತೆ ಇತ್ತೀಚೆಗೆ ಬೆಳೆ ಸಾಲ ಮನ್ನಾ ಮಾಡಬೇಕು ಅಂತ ಇಲ್ಲಿ ಒಂದು ಆರ್ಟಿಕಲ್ ಬಂದಿತ್ತು. ಇಲ್ಲಿ ನಿಮಗೆ ಆರ್ಟಿಕಲನ್ನು ಕೂಡ ರೈಟ್ ಸೈಡ್ನಲ್ಲಿ ಅಥವಾ ಬಲಭಾಗದಲ್ಲಿ ನಿಮಗೆ ಪೇಸ್ಟನ್ನು ಮಾಡಿದ್ದೇನೆ. ಬೆಳೆ ಸಾಲ ಮನ್ನಾ ಮಾಡಲು ಇಲ್ಲಿ ನಾವು ಹೇಳ್ತೇವೆ ಅಥವಾ ಬೆಳಗಾವಿ ಅಧಿವೇಶನದಲ್ಲಿ ನಾವು ಹೇಳ್ತೇವೆ ಅಂತ ಇಲ್ಲಿ ಕೊಟ್ಟಿದ್ದರು. ಈ ಒಂದು ಇಮೇಜ್ ಏನಿದೆ ಅಥವಾ ಈ ಒಂದು ಫೋಟೋ ಏನಿದೆ, ತುಂಬ ಜಾಲತಾಣಗಳಲ್ಲಿ ಪ್ರಜಾವಾಣಿ ಪೇಪರಲ್ಲಿ ಅಫಿಷಿಯಲ್ ಆಗಿ ಒಂದು ವಾರದ ಹಿಂದೆ ಬಂದಿತ್ತು. ಈ ಒಂದು 2 ವಾರದ, ಒಂದು ವಾರ ಅಥವಾ 2 ವಾರದ ಹಿಂದೆ ಬಂದಿತ್ತು. ಆ ಒಂದು ಪೇಪರ್ನ ಒಂದು ಮಾಹಿತಿ ಪ್ರಕಾರ ಈ ಒಂದು ಬೆಳಗಾವಿ ಅಧಿವೇಶನದಲ್ಲಿ ಈ ಒಂದು ಪೇಪರ್ನ ಒಂದು ಮಾಹಿತಿ ಏನಿದೆ, ಇದು ಸಾಮಾಜಿಕ ಜಾಲತಾಣಗಳಲ್ಲಿ ಯೂಟ್ಯೂಬ್ ಆಗಿರ್ಬೋದು ಅಥವಾ ವಾಟ್ಸಪ್ ಆಗಿರ್ಬೋದು, ಎಲ್ಲ ಕಡೆ ಹರಿದಾಡಿದೆ. ತುಂಬ ಜನರಿಗೆ ಈ ಒಂದು ಮಾಹಿತಿ ಗೊತ್ತಾಗಿದೆ. ಬೆಳೆ ಸಾಲ ಮನ್ನಾ ಮಾಡಲು ಈ ಒಂದು ಬೆಳಗಾವಿ ಅಧಿವೇಶನದಲ್ಲಿ ನಾವು ಮಾತಾಡ್ತೇವೆ ಅಂತ ಇಲ್ಲಿ ಶಾಸಕರು ಹೇಳಿದರು. ಅದಕ್ಕೆ ಸಂಬಂಧಪಟ್ಟಂತೆ ಈ ಒಂದು ವಿಡಿಯೋದಲ್ಲಿ ಏನಪ್ಪ ತಿಳಿಸ್ಕೊಡ್ತೇನೆ ಅಂತ ಅಂದರೆ, ಈ ಒಂದು ಬೆಳೆ ಸಾಲ ಮನ್ನಾ ಬಗ್ಗೆ ಏನು ಕೂಡ ಇಲ್ಲಿ ಅಫಿಷಿಯಲ್ ಆಗಿ ಅಂದರೆ ಸಂಸದರಿಂದ ಅಥವಾ ಅಫಿಷಿಯಲ್ ಆಗಿ ಏನು ಅಧಿವೇಶನ ನಡೀತಿದೆ ಅಲ್ಲಿಂದ ಅಫಿಷಿಯಲ್ ಆಗಿ ಏನೂ ಅಪ್ಡೇಟ್ ಬಂದಿಲ್ಲ. ಆದರೆ ಇಲ್ಲಿ ಒಂದು ಜಿಲ್ಲೆಗೆ ಅಂದರೆ ಯಾದಗಿರಿ ಜಿಲ್ಲೆಗೆ ಇಲ್ಲಿ ಏನಪ್ಪ ಗುರ್ಮಿಟ್ಕಲ್ ಎಂಬತಕ್ಕಂಥ ಒಂದು MLA ಯಾರಿದ್ದಾರೆ, ಅವರು ಇಲ್ಲಿ ಸ್ವಲ್ಪ ಈ ಒಂದು ರೈತರ ಬಗ್ಗೆ ಮಾತಾಡಿದ್ದಾರೆ. ಅಂದರೆ ಅವರು ಯಾದಗಿರಿ ಜಿಲ್ಲೆಯ ಒಂದು ರೈತರಿಗೆ ಸ್ವಲ್ಪ ಮಾತಾಡಿದ್ದಾರೆ, ಏನೇನು ಕೊಡಬೇಕು ಅಥವಾ ಆ ಒಂದು ರೈತರಿಗೆ ಈ ಒಂದು ಸಾಲ ಮನ್ನಾ ಬಗ್ಗೆ ಏನು ಮಾತಾಡಿಲ್ಲ. ಆದರೆ ಇಲ್ಲಿ ಅವರೇನಪ್ಪ ಮಾತಾಡಿದ್ದಾರೆ ಅಂತ ಅಂದರೆ, ಇಲ್ಲಿ ಅವರಿಗೆ ಸ್ವಲ್ಪ ನೀರು ಬೇಕಾಗಿತ್ತು ಅಂತ ಈ ಒಂದು ಭೀಮಾ ನದಿಗೆ ಸಂಬಂಧಪಟ್ಟಂತೆ ಏನು ಬೇರೆ ಬೇರೆ ಯೋಜನೆಗಳಿದ್ವು, ಆ ಒಂದು ಯೋಜನೆಗಳನ್ನು ಪೂರ್ಣಗೊಳಿಸಿ ಅಂತ ಅವರು ಮಾತಾಡಿದ್ದಾರೆ. ಅದರ ಬಗ್ಗೆ ಇಲ್ಲಿ ಮಾಹಿತಿ ಸಿಕ್ಕಿದೆ. ಇನ್ನೂ ಕೂಡ ಈ ಒಂದು ರೈತರ ಒಂದು ಬೆಳೆ ಸಾಲ ಮನ್ನಾ ಬಗ್ಗೆ ಯಾವುದೇ ಅಂತ ಒಂದು ಅಫಿಷಿಯಲ್ ಆಗಿ ಕರ್ನಾಟಕ ಸರ್ಕಾರದಿಂದ ಅಂದರೆ ಅಫಿಷಿಯಲ್ ಆಗಿ ಬೆಳಗಾವಿ ಅಧಿವೇಶನದಿಂದ ಯಾವುದೇ ಆದಂಥ ಒಂದು ಮಾಹಿತಿ ಬಂದಿಲ್ಲ. ತುಂಬ ಜನ ನಮಗೆ ಕಮೆಂಟನ್ನು ಮಾಡಿದರು ಹಿಂದಿನ ಒಂದು ಈ ಒಂದು ವಿಡಿಯೋನ ಮಾಡಿದ್ನಲ್ಲ ಆ ಒಂದು ವಿಡಿಯೋಗೆ, ಇನ್ನು ಏನಾಯಿತು ಏನಾಯಿತು ಅಂತ. ಅದಕ್ಕಾಗಿ ಈ ಒಂದು ವಿಡಿಯೋನ ಮಾಡಿದ್ದೆ. ಓಕೆ, ಈ ಒಂದು ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ಮಾಹಿತಿ ಗೊತ್ತಾಗಿದೆ ಅಂತ ಅಂದ್ಕೊಂಡಿದ್ದೇನೆ. ಈ ಒಂದು ರೈತರ ಒಂದು ಬೆಳೆ ಸಾಲ ಮನ್ನಾ ಬಗ್ಗೆ ಈ ಒಂದು ಮಾಹಿತಿ ಹೆಲ್ಪ್ಫುಲ್ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಯಾರಾದರೂ ಮಾಡ್ಕೊಂಡಿಲ್ಲ ಅಂತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಗೆ ಯಾರು ಲೈಕ್ ಮಾಡಿಲ್ಲ ಎಲ್ಲರೂ ಕೂಡ ಲೈಕ್ ಮಾಡಿ. ವಿಡಿಯೋನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ವಂದೇ ಮಾತರಂ.